ತುಮಕೂರಿನಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ಸ್ಥಳ ವೀಕ್ಷಣೆ ಮಾಡಿದ ಗೃಹ ಸಚಿವ ಡಾಕ್ಟರ್ ಜಿ. ಪರಮೇಶ್ವರ್. ತುಮಕೂರು: ಕಲ್ಪತರು ನಾಡಿನ ಜನತೆಗೆ ಮತ್ತೊಂದು ಸಿಹಿ ಸುದ್ದಿ ಬಂದಿದೆ. ಈಗಾಗಲೇ ಅಂತಾರಾಷ್ಟ್ರೀಯ ಭೂಪಟದಲ್ಲಿ ರಾರಾಜಿಸುತ್ತಿರುವ ತುಮಕೂರಿಗೆ ಇದು ಮತ್ತೊಂದು ಗರಿಯಾಗಿದೆ. ಹೌದು, ಅಂತಾರಾಷ್ಟ್ರೀಯ ಮಟ್ಟದ ಭೂಪಟದಲ್ಲಿ ತುಮಕೂರಿನ ವಸಂತ ನರಸಾಪುರ ಕೈಗಾರಿಕಾ ಪ್ರದೇಶ HAL ಇದ್ದು, ಇದೀಗ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ಕೂಡ ಸೇರ್ಪಡೆಗೊಂಡಿದೆ. ಮುಂಬರುವ ತಿಂಗಳ ಅಂದರೆ ಡಿಸೆಂಬರ್ 2ರಂದು ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ ಮತ್ತು ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಸವಲತ್ತುಗಳನ್ನು ವಿತರಿಸಲು ಬರುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಈ ಸ್ಟೇಡಿಯಂನ ಶಂಕುಸ್ಥಾಪನೆ ಮಾಡಲಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂನ ಶಂಕುಸ್ಥಾಪನೆ ಸಂಬಂಧ ಗೃಹ ಸಚಿವ ಡಾಕ್ಟರ್ ಜಿ. ಪರಮೇಶ್ವರ್ ಅವರು ಭಾನುವಾರ ಸ್ಥಳ ಪರಿಶೀಲನೆ ನಡೆಸಿದರು. ತುಮಕೂರು ಹೊರವಲಯದ ಸೂರೇಕುಂಟೆ ಗ್ರಾಮದಲ್ಲಿ ಗುರುತಿಸಿರುವ ಸ್ಥಳವನ್ನು ಭೂಪಟ ಸಹಿತ ಸ್ಥಳ ಪರಿಶೀಲನೆ ನಡೆಸಿ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿದರು. ಬೆಳ್ಳಾವಿಯ ಟಿ. ಗೊಲ್ಲಹಳ್ಳಿಯಲ್ಲಿ 25 ಎಕರೆ ಹಾಗೂ ಸೂರೇಕುಂಟೆ ಬಳಿ 16 ಎಕರೆ ಸೇರಿ ಒಟ್ಟು 41 ಎಕರೆ ಪ್ರದೇಶದಲ್ಲಿ ಈ ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣ ಆಗಲಿದೆ. ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ಗೆ ನೀಡಲಾಗಿರುವ ಭೂಮಿಯಲ್ಲಿ ಡಿಸೆಂಬರ್ 2ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕ್ರೀಡಾಂಗಣ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಿದ್ದಾರೆ. 150 ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣ ಆಗಲಿರುವ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಐಪಿಎಲ್, ರಣಜಿ ಸೇರಿದಂತೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಂದ್ಯಾವಳಿಗಳು ನಡೆಯಲಿವೆ. ಮುಂಬರುವ 2 ವರ್ಷದಲ್ಲಿ ಈ ಕಾಮಗಾರಿ ಪೂರ್ಣಗೊಳ್ಳಲಿದೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ. ಪರಮೇಶ್ವರ್ ಖಚಿತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್, ಜಿಲ್ಲಾ ಪಂಚಾಯತ್ ಸಿಇಒ ಪ್ರಭು, ಮಹಾನಗರ ಪಾಲಿಕೆಯ ಆಯುಕ್ತೆ BV Ashwija, police ವರಿಷ್ಠಾಧಿಕಾರಿ ಅಶೋಕ್ ವೆಂಕಟ್ ಸೇರಿದಂತೆ ಇತರೆ ಅಧಿಕಾರಿಗಳು ಸಚಿವರಿಗೆ ಸಾಥ್ ನೀಡಿದರು.
ಅದು ಆಕ್ಚುಲಿ ಸ್ಟಾರ್ಟಿಂಗ್ ನಮ್ಮ ಡಾಂಬರ್ ರೋಡ್ ಸರ್ಫೇಸ್ ರೋಡ್, ಆ ರೋಡೇ ನಮ್ಮದು ಎಕ್ಸಿಸ್ಟಿಂಗ್ ಜಂಕ್ಷನ್.
ಇಲ್ಲಿಂದ ಎಂಟ್ರೆನ್ಸ್
ಅಲ್ಲೇ ಮಾಡಿದ್ರೆ ಸೂಕ್ತ ಸರ್. ನಮಗೆ ಎಂಟ್ರಿ ಆಗೋಕ್ಕೆ, ಎಕ್ಸಿಟ್ ಆಗೋಕ್ಕೆ ವೆಹಿಕಲ್ಸು ಎಲ್ಲದಕ್ಕೂ ಸರ್.
ತುಂಬ ಒಳಗಡೆ ಜಾಸ್ತಿ ಬರುತ್ತೆ ಸರ್. ಈಗ ಅಷ್ಟೊತ್ತಿಗೆ ಜಂಗಲ್ ಕ್ಲಿಯರೆನ್ಸ್ ಮಾಡಿಸ್ತೀವಿ ಸರ್. ನಾನು ಫುಲ್ 41 47 ಎಕರೆಗೆ ಬುಷ್ ಕ್ಲಿಯರೆನ್ಸ್ ಎಲ್ಲ ಮಾಡಿಸ್ಬಿಡ್ತೀನಿ. ಮಾಡಿಸ್ಬಿಟ್ಟು ಒಂದು ಅಷ್ಟು ಬೌಂಡ್ರಿ ಸ್ಟೋನ್ಸ್ ಹಾಕ್ಬಿಟ್ಟು ಫ್ಲಾಗ್ಸ್ ಹಾಕ್ಬಿಡ್ತೀನಿ. ಕಂಪ್ಲೀಟ್ ಲೊಕೇಶನ್ಸು ಬೌಂಡ್ರಿ
ಕ್ಲೋಸ್ ಮಾಡಿಬಿಡ್ತಾರೆ.
ಈ ಥರ ಈ ಥರ ಮಾಡಿ ಸ್ಟ್ಯಾಂಡಿಂಗ್ ಕ್ರಾಪ್ಸ್ ಎಲ್ಲ ಇದಾವೆ.
ಈ ಥರ
ಸರ್, ಅದಕ್ಕೆ ಮಾಡೋಕ್ಕಾಗಲ್ಲ.
ಅಲ್ಲ, ಕಾಂಪನ್ಸೇಷನ್ ಒಂದು ಕ್ರಾಪ್ ಏನಿಲ್ಲ, ಎಲ್ಲ ಹಾರ್ವೆಸ್ಟ್ ಮಾಡಿದ್ದಾರೆ.
ಆಮೇಲೆ ಒಂದು ಬೌಂಡ್ರಿ ಫ್ಲಾಗ್ ಹಾಕ್ಬಿಟ್ರೆ
Come directly from Bangalore to here and that is only helicopter.
ಅದನ್ನ ಮಾಡೋದ್ರೆ ನಾವು ಮಾಡ್ತೀವಿ sir. That I can do.
ಇಲ್ಲಿ ಇಳಿದ್ಬಿಡ್ತಾರೆ. ಇಳಿದಾದ್ಮೇಲೆ ಇಲ್ಲಿಂದ ನಾವು ಬೈ ರೋಡ್ ಹೋಗೋಣ ನಮ್ಮ ಫಂಕ್ಷನ್. ಇಲ್ಲ, ನಾವು ಹೆಲಿಕಾಪ್ಟ್ರಲ್ಲೇ ಹೋಗೋಣ ಅಂದರೆ ಅದೇ ಹೆಲಿಕಾಪ್ಟರ್ನಲ್ಲಿ will go to university land.
University. By road is easy.
ಹಾಂ, by road is easy.
ಯಾಕಂದ್ರೆ ಎರಡು ಕಾನ್ವಾಯ್ ಬೇಕಾಗುತ್ತೆ ಸರ್ ಅವಾಗ.
ಹಾಂ.
ಸೊ that ನಾವು ಆದ್ರೆ ಇಲ್ಲಿಂದ ಒಂದೇ ಕಾನ್ವೆ ನಾವೇ ಕರ್ಕೊಂಡು ಹೋಗ್ತೀವಿ.
ಹಾಂ.
ಇಲ್ಲಾಂದ್ರೆ ಅಲ್ಲೊಂದು ಇಲ್ಲೊಂದು ಎರಡೆರಡು ಮಾಡ್ಕೋಬೇಕಾಗತ್ತೆ.
ಆಮೇಲೆ ಬೈ ರೋಡ್ ಹೋದರೆ ಒಂದು ಸಿಟಿನಲ್ಲೂ ಒಂದು ಮೆಸೇಜ್ ಹೋಗುತ್ತೆ.
ಅದೇ ಮಾಡೋಣ ಬಿಡಿ, ರೋಡಲ್ಲೇ ಹೋಗೋಣ.
ರೋಡೇ ಹೋಗೋಣ.
ಇಲ್ಲ ಇಲ್ಲ, ಎಕ್ಸ್ಕವೇಟೆಡ್ ಸರ್ ಈಗ.
ಇದೆಲ್ಲ ನೋಡಿ. ಹಾಂ.
ಎಸ್ ಸರ್, ಮಾಡಿಸ್ಕೊಂಡಿರ್ತೀನಿ.
ಮೆಟ್ಲಿಂಗ್ ಮಾಡಿ ಒಂದಷ್ಟು ರೆಡಿ ಮಾಡ್ಕೊಂಡು ಈಗ ಅವ್ರು PWDನವ್ರನ್ನ ಕರ್ಕೊಂಬಂದು ಅವರು ಇದು ಕೊಡ್ತಾರೆ, ಕೋಆರ್ಡಿನೇಟ್ಸ್ ಕೊಡ್ತಾರೆ.
ಎಸ್ ಸರ್, ರೆಡಿ ಮಾಡಿ ಸರ್. ಕೋಆರ್ಡಿನೇಟ್ಸ್ ಕೊಡ್ತಾರೆ.
ಆ ಕೋಆರ್ಡಿನೇಟ್ಸ್ ತಗೊಂಡು ಮಾಡ್ಕೊಬೋದು.
ಆಯ್ತು ಸರ್, ಮಾಡಿಸ್ತೀನಿ.
ಎಲ್ಲಿಂದ್ರಲ್ಲೇ ಮಾಡೋಣ. ಹಾಂ, ಯಾವುದು? ಎಲ್ಲಿ ಕ್ರಿಕೆಟ್?
ಇದು 10 ಎಕರ್ ಬರ್ತಾ ಇದೆಯಾ?
ಹಾಂ ಸರ್, 10 ಎಕರೆ ಬರುತ್ತೆ ಸರ್.
10 ಎಕರ್ ಬರುತ್ತೆ.
ಸರ್, ಇದು 120 meters sir. 160 meters, 120 feet wide road sir. ಇದು ಹಿಂಗೆ ಬಂದು ಈ ಸೆಕೆಂಡ್ ಫೇಸಿಗೆ ಕನೆಕ್ಟ್ ಆಗುತ್ತೆ. ಇದು highway sir, towards ಇದು Mumbai sir, towards is Tumakuru sir.
Highway, national highway NH.
ಇಲ್ಲಿಂದ, ಎಸ್ ಸರ್. ಇಲ್ಲ ಮೇಡಮ್, ಇದು ಇಲ್ಲಿಂದ 700 ಮೀಟರ್ಸ್ ಮೇಡಮ್ ಇಲ್ಲಿಗೆ.
Total 4 kilometer.
ಇಲ್ಲಿಂದ ಇಲ್ಲಿ 700 meters. Yes madam, 700 meters ಅಷ್ಟೇ. ಅದೇ ಸರ್, ಅವರು ಸೈಟ್ ಕಂಡೀಷನ್ ಸ್ಟಡಿ ಮಾಡಿ ಅವ್ರಿಗೆ ಎಲ್ಲಿ ಬೇಕಾದ್ರೂ ಶಿಫ್ಟ್ ಮಾಡಿ.
ಅದೇ ಅವ್ರಿಗೆ ಹೆಂಗೆ ಅನುಕೂಲ ಆಗುತ್ತೆ ನೋಡಿ.
ಎಸ್ ಸರ್, ಸುಮ್ಮನೆ ನಾವು ಜಸ್ಟು ಸುಮ್ಮನೆ ಮಾತಾಡ್ತೀವಿ sir.
ಅವರಿಗೂ Parking ಅದು.
Yes yes, this yellow area ಇದೆಯಲ್ಲ ಸರ್, ಇದು ರಿಸರ್ವ್ ಫಾರ್ ರೆಸಿಡೆನ್ಷಿಯಲ್ಸ್.
ಹ್ಞೂ.
ಆಮೇಲೆ
ಅದು ಎಷ್ಟು ಎಕರೆ? ಅದು 260.
ಇಲ್ಲ ಸರ್, 165, 160, 140 acres sir.
Integrated township ಅಲ್ಲಿ ಮಾಡೋಕ್ಕಾಗಲ್ಲ.
ಇಲ್ಲ, ಇದು ಇದರಲ್ಲಿ ಸಿವಿಕಲ್ ಬೇಡ ಅಂತ ಅಗ್ರಿಮೆಂಟಲ್ಲಿ ಆಗಿದೆ ಅಂತ ಮಾಡ್ತೀವಿ.
ಇಲ್ಲ, ಇದು ಕಂಟಿನ್ಯೂಸ್.
ಬೇಡ ಬೇಡ.
ಇದು ಹಿಂದಕ್ಕೆ ಸರ್, ಈಗ ತಮ್ಮ ಬರ್ತಾ VR ಅಲ್ಲಿ ನೋಡಿದ್ವಲ್ಲ ಸರ್, ಅಲ್ಲಿಂದ ಆಗಲೇ ಮ್ಯಾಪ್ ತೋರಿಸಿದ್ವಲ್ಲ.
ಹಾಂ.
ಆದ್ರೆ ಆಟ ಆಗ್ತದೆ.
ಹ್ಞೂ.
ಅದೆಲ್ಲ ಸಾಲ್ವ್ ಮಾಡ್ತೀವಿ ಸರ್ ಕೇಸಲ್ಲಿ.
ಹ್ಞೂ.
Yes, 1000
ಇದು ಇಷ್ಟು ಟೋಟಲ್ 1700.
1722 acres sir.
1736.
Sir, ಇದು ಟೋಟಲ್ 35 ಕಿಲೋಮೀಟರ್ ರಸ್ತೆ ಬಂದಿದೆ ಸರ್. ಇದರಲ್ಲಿ ಅರೌಂಡ್ ಈಗ 20 ಕಿಲೋಮೀಟರ್ ರಸ್ತೆ ಎಲ್ಲ ಕವರ್ ಆಗಿದೆ ಸರ್. ಇನ್ನು ಬ್ಯಾಲೆನ್ಸು ಅಲ್ಲಿ ಕೌಂಟ್ ಮಾಡ್ತಾ ಇದ್ದೀವಿ ನಾವು. ಸುಮಾರು ಗೌರ್ಮೆಂಟ್ ಲ್ಯಾಂಡ್ಸ್ ಅದೆಲ್ಲ ಏನಿದೆ ಸರ್, ಇಶ್ಯೂಸ್ ಇತ್ತಲ್ಲ ಅದೆಲ್ಲ ಕ್ಲಿಯರ್ ಆಗಿದೆ ಸರ್. ಈಗ ವರ್ಕು ಪ್ರೋಗ್ರೆಸ್ ಇದೆ ಸರ್.
ಬಿಡ್ ಮಾಡಬೇಕು.
ಇಲ್ಲ, ನಿಮ್ಮ